Ram आएंगे तो आंगना सजाऊंगी, दीप जला के दिवाली मैं मनाऊंगी।
ಇಡೀ ದೇಶವೇ Ayodhya ಮೇಲೆ ಕಣ್ಣಿಟ್ಟಿದೆ. ಅಲ್ಲಿನ ಪ್ರತಿಯೊಂದು ಆಗುಹೋಗುಗಳು ಕುತೂಹಲವನ್ನ ಮೂಡಿಸ್ತಾ ಇವೆ. ರಾಮಭಕ್ತರ ಸಾಹಸಗಳು ಜನಮನವನ್ನ ಗೆಲ್ತಾ ಇವೆ. Rama Mandir ಉದ್ಘಾಟನೆ ಮತ್ತು Ramlalla ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಶುರುವಾಗಿರುವಂತಹ ಈ ಸಮಯದಲ್ಲಿ ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಹಲವಾರು ರೀತಿಯ ಸಂಚಲನ ಕಂಡು ಬರ್ತಾ ಇದೆ. ಇತ್ತೀಚೆಗೆ ಬಿಡುಗಡೆಯಾಗಿರುವಂತಹ Ram Aayenge ಹಾಡಂತೂ ಇಡೀ ವಿಶ್ವದಾದ್ಯಂತ ಹವಾ ಮೂಡಿಸಿದೆ ಅಂತ ಅಂದ್ರೆ ತಪ್ಪಲ್ಲ.
नैना भीगे भीगे जाए कैसे खुशी छुपाए राम आएंगे, कुछ समझ न आए कहाँ फूल बिछाए राम आएंगे। नैना भीगे।
ಅನೇಕ ವಿದೇಶಿ ಗಾಯಕರು ಕೂಡ ಈ ಹಾಡನ್ನ ಹಾಡಲು ಮುಗಿಬೀಳ್ತಾ ಇದ್ದಾರೆ. ಇದೀಗ ಜರ್ಮನಿಯ ಗಾಯಕಿ Cassandra Mae Spittmann ಅವರು ಸಹ ಈ ಹಾಡನ್ನ ಹಾಡಿ ರಾಮನಿಗೆ ಸ್ವಾಗತವನ್ನ ಕೋರಿದ್ದಾರೆ.
राम आएंगे तो आंगना सजाऊंगी, दीप जला के दिवाली मैं मनाऊंगी। मेरे झोपड़ी के भाग आज खुल जाएंगे, राम आएंगे, राम आएंगे, राम आएंगे आएंगे राम आएंगे, राम आएंगे आएंगे राम
ದೇಶಕ್ಕೆ ದೇಶವೇ ಭಕ್ತಿಯ ಸಾಗರದಲ್ಲಿ ಮಿಂದೇಳ್ತಾ ಇರುವಂತಹ ಈ ಸಮಯದಲ್ಲಿ Ram Aayenge ಹಾಡು ಎಲ್ಲೆಡೆ ಅಭೂತಪೂರ್ವ ಮನ್ನಣೆಯನ್ನ ಗಳಿಸ್ತಾ ಇದೆ. ಜನರು ಎಲ್ಲೆಲ್ಲೂ ಸಾಮೂಹಿಕವಾಗಿ Ram Aayenge ಹಾಡನ್ನ ಹಾಡುತ್ತಾ ಧನ್ಯತೆಯನ್ನ ಮೆರಿತಾ ಇದ್ದಾರೆ. ಇದೀಗ ಜರ್ಮನಿಯ ಗಾಯಕಿ ಕಸ್ಸಂದ್ರ ಮೇ ಈ ಹಾಡನ್ನ ಹಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ.
राम आएंगे तो आंगना सजाऊंगी, दीप जला के दिवाली मैं मनाऊंगी।
ಅವರು ಈ ಹಾಡನ್ನ ಅತ್ಯದ್ಭುತವಾಗಿ ಹಾಡಿದ್ದು ಭಾರತೀಯರಂತೂ ಫಿದಾ ಆಗಿದ್ದಾರೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಶೇರ್ ಮಾಡಲಾಗಿದೆ.
मेरे झोपड़ी के भाग आज खुल जाएंगे, राम आएंगे, राम आएंगे, राम आएंगे आएंगे राम राम आएंगे तो आंगना सजाऊंगी, दीप जला के दिवाली मैं मनाऊंगी।
ಅಲ್ಲಿನ ದೃಶ್ಯದಲ್ಲಿ ಯಾರೋ ಒಬ್ರು Ram Aayenge ಹಾಡನ್ನ ಹಾಡುವಂತೆ ಮನವಿಯನ್ನ ಮಾಡ್ತಾರೆ. ಅದಕ್ಕೆ ಖುಷಿಯಿಂದ ಸ್ಪಂದಿಸಿರುವಂತಹ ಆಕೆ ಹಾಡನ್ನ ಸಹ ಅಷ್ಟೇ ಚೆನ್ನಾಗಿ ಹಾಡ್ತಾರೆ. ಒಟ್ನಲ್ಲಿ ಭಾರತೀಯರ ಮನಗೆದ್ದಿರುವಂತಹ ಈ ಹಾಡು ವಿದೇಶದ ಗಾಯಕರನ್ನ ಕೂಡ ಆವರಿಸಿಕೊಂಡಿದೆ. ಈ ಪೋಸ್ಟ್ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಶೇರ್ ಮಾಡಿದ ಒಂದೇ ದಿನದಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಜನ ವೀಕ್ಷಿಸಿದ್ದಾರೆ. ಹತ್ತು ಸಾವಿರಕ್ಕೂ ಅಧಿಕ ಜನ ಲೈಕ್ ಮಾಡಿದ್ದಾರೆ.
मेरे झोपड़ी के भाग आज खुल जाएंगे, राम आएंगे, राम आएंगे, राम आएंगे आएंगे राम आएंगे, राम आएंगे आएंगे राम आएंगे।
ನೂರಾರು ಜನ ಕಮೆಂಟ್ ಕೂಡ ಮಾಡಿದ್ದು, ಈ ಎಲ್ಲವುಗಳ ಸಂಖ್ಯೆ ಏರ್ತಲೇ ಇದೆ. ಕಸಂದ್ರ ಮೇ ಸ್ಪಿಟ್ ಮನ್ ಅವರ ಪ್ರತಿಭೆಯನ್ನ ಎಲ್ಲರೂ ಹೊಗಳ್ತಾ ಇದ್ದಾರೆ.